ಇವತ್ತು ನಾವು ದಸರಾ ನೋಡೋದಿಕ್ಕಂತ ಬಂದಿದ್ದು.
ಹಾ, ಹೇಳ್ರಪ್ಪ.
Hello guys, welcome back to my YouTube channel. ನಾವಿವತ್ತು ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು ದಸರಾ ನೋಡೋದಿಕ್ಕಂತ ಬಂದಿದ್ದು. ಯಾವಾಗಲೂ ರೋಡ್ ತುಂಬ ವೆಹಿಕಲ್ಸ್ ನೋಡ್ತಿದ್ದು ನಮಗೆ ಇವತ್ತು ಜನಗಳನ್ನ ನೋಡೋ ಅದೃಷ್ಟ ಸಿಕ್ಕಿತ್ತು. ರೋಡಲ್ಲಿ ಹೋಗ್ತಿದ್ದು ನಮಗೇನೆ ಇಷ್ಟೊಂದು ಜನ ಕಾಣಿಸ್ತಾ ಇದ್ರು, ಇನ್ನು ಅರಮನೆ ಹತ್ರ ಹೋದ್ರೆ ಇನ್ನೂ ಎಷ್ಟು ಜನ ಇರ್ತಾರೆ ಅಂತ ನೋಡ್ತಾ ಇದ್ದು. ದಸರಾ ಇರೋದ್ರಿಂದ ಗಾಂಧಿ ಜಯಂತಿ ಅನ್ನೋದು ಮರ್ತೋಗಿತ್ತು.
ಯಾವ ಇವು ಇವೆಲ್ಲ? It is not makes no sense.
ನಾವು ದಸರಾ ನೋಡೋದಿಕ್ಕಂತಾನೆ ಮಾರ್ಕೆಟ್ ಹತ್ರ ಇರೋ ಇಂದಿರಾ ಕೆಫೆ ಹತ್ರ ಬಂದಿದ್ದು. ಸದ್ಯ ನಾವು ಬರ್ತಿದಂಗೆ ಅಲ್ಲೇ ಪ್ಲೇಸ್ ಸಿಕ್ತು, ಅಲ್ಲೇ ಪ್ಲೇಸ್ ಹತ್ರ ಕೂತ್ಕೊಂಡ್ಬಿಟ್ಟು. ನಾವು ಬಂದಾಗ ಇಷ್ಟು ಜನ ಇದ್ರು, ಇನ್ನು ಮುಂದೆ ನೋಡಿ ಎಷ್ಟು ಜನ ಆಗಿರ್ತಾರೆ ಅಂತ. ನಾವು ಬೆಳಿಗ್ಗೆ ಟೆನ್ ಓ ಕ್ಲಾಕಿಗೆ ಬಂದು ಕೂತಿದ್ದು, ಬೇಜಾರಾಗ್ತಾ ಇತ್ತು. ಆ ಹುಡುಗಿರೆಲ್ಲ ಕಳ್ಳ ಪೊಲೀಸ್ ಆಟ ಆಡ್ತಾ ಇದ್ರು. ಸೇರ್ಕೊಳ್ಳೋಣ ಅಂತಂದ್ರೆ ಅವ್ರು ಯಾರು ಅಂತಾನೆ ಗೊತ್ತಿರ್ಲಿಲ್ಲ. ಇವರೆಲ್ಲ ಕೂತ್ಕೊಳ್ಳೋದಿಕ್ ಜಾಗ ಹುಡುಕ್ತಿದ್ರೆ ಈವಣ್ಣ ನೋಡಿದ್ರೆ ಬಲೂನ್ ಮಾರ್ತಾ ಇದ್ದ. ಮೂರು ಗಂಟೆ ಆಗೋ ತನಕ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಸಾಂಗ್ ಹಾಕೊಂಡು ಕೂತಿದ್ದು. ಬಾ, ಅವ್ರು ನೋಡಿ ಮೇಲ್ಗಡೆ ಪೆಂಡಲ್ಲೇ ಕಟ್ಕೊಂಡು ಕೂತ್ಕೊಬಿಟ್ಟಿದ್ದಾರೆ. ನಾವು ಕೂತಿರೋ ಪ್ಲೇಸಲ್ಲಿ ಅಂಗಡಿ ಕ್ಲೋಸ್ ಮಾಡಿರ್ಲಿಲ್ಲ. ಅಂಗಡಿ ಕ್ಲೋಸ್ ಮಾಡಿ ಅಂತ ಪೊಲೀಸವ್ರು ಬಂದು ಜಗಳ ಮಾಡ್ತಾ ಇದ್ರು. ಅವಣ್ಣಂದಿರು ಸ್ವಂತ ಅಂಗಡಿ ನಮ್ಮದು, ನಾವೇನು ಕ್ಲೋಸ್ ಮಾಡೋಣ ಅಂತ ಹೇಳಿ ವಾಪಸ್ ಕಳ್ಸಿದ್ರು.
ಧೈರ್ಯ ಅನ್ನೋದು ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗದು ಜೀನ್ಸಲ್ಲೇ ಬಂದಿದೆ ಸರ್.
ನಾವು ಬಂದಾಗಿದ್ದಿದ್ದೆ ಸ್ವಲ್ಪ ಜನ, ಆಮೇಲಿಂದ ನೋಡಿದ್ರೆ ಇಷ್ಟು ಜನ ತುಂಬ್ಕೊಂಡ್ಬಿಟ್ಟಿದ್ರು. ಏನು ಮಾಡೋಕ್ಕಾಗಲ್ಲ, ಇವತ್ತಂತೂ ದಸರಾನ ನೋಡಲೇಬೇಕು ಅಂತೇಳಿ ನಾನು ನನ್ನ ಫ್ರೆಂಡ್ ಅಲ್ಲೇ ಕೂತಿದ್ದು. ಮನೆಯಿಂದ ಬರಬೇಕಾದ್ರೆ ಹೆಂಗ್ ಬಂದಿದ್ದೆ, ಇವಾಗ ನೋಡಿದ್ರೆ ಹಿಂಗಾಗಿದ್ದೆ. ದಸರಾ ನೋಡೋದಿಕ್ಕೆ ಅಂತಾನೆ ಇಲ್ಲಿ ಬಂದು ಕೂತಿದ್ದೀವಿ, ಆದ್ರೂ ಕೂಡ ಫೋನಲ್ಲಿ ಎಲ್ಲಿ ಬರ್ತಿದೆ ಅಂತಾನೆ ನೋಡ್ತಾ ಇದ್ದು. ಗುರು ಸುಮ್ಮನೆ ಕೂತಿದ್ ನಮಗೆ ಹಾವು ಬತ್ತು ಹಾವು ಬತ್ತು ಅಂತ ಹೇಳಿ ಎಲ್ಲರನ್ನೂ ಎದ್ದೇಳ್ಸೇ ಬಿಡೋದ ಇವ್ರುಗಳು. ಪಾಪಚೆ ತಾತಂದಿರೆಲ್ಲ ಎದ್ದು ಓಡೇ ಬಿಟ್ಟಿದ್ರು. ಹುಡ್ಗಿರ್ ಬಗ್ಗೆ ಕೇಳಲೇಬೇಡಿ, ಅವ್ರು ಕಿರ್ಚ್ಕೊಳ್ಳೋದು ನೋಡಿದ್ರೆ ಹಾವುಗಳೇ ಎದುರೋಗ್ಬಿಡ್ತವೆ. ಆ್ಯಕ್ಚುಲಿ ಏನು ಬಂದಿದಂತೆ ಗೊತ್ತಾ, ಹಿಲಿ.
ಬರೀ ಇಂಥದೆಯಾ?
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಫೈನಲಿ ಮೂರು ಗಂಟೆ ಆದಮೇಲೆ ಟ್ಯಾಬ್ಲೋಗಳು ಬರೋದಿಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಆನೆಗಳು ಕೂಡ ಬರೋದಿಕ್ಕೆ ಸ್ಟಾರ್ಟ್ ಆಯಿತು. ಫಸ್ಟ್ ಬಂದಿದೆ ಧನಂಜಯ. ಅವನ ಸೊಂಡ್ಲೈತಕ್ಕೋಸ್ಕರ ನಾನು ಕಿರ್ಚಿ ಕಿರ್ಚಿ ಸಾಕಾಗಿತ್ತು.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಆ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ.
ಧನಂಜಯದಿಂದ ನೆಕ್ಸ್ಟ್ ಬಂದಿದ್ದೆ ಗೋಪಿ. ಗುರು, ಈ ದಸರಾದಲ್ಲಿ ಆನೆಗಳು ನೋಡೋದೇ ಒಂದು ಮಜಾ ಇರುತ್ತೆ ಅಲ್ವಾ? ಆನೆಗಳಲ್ಲೇ ಕ್ಯೂಟ್ ಕ್ಯೂಟಾಗಿ ಮುದ್ದಾಗಿರ್ತಕ್ಕಂಥ ಲಕ್ಷ್ಮಿ ಬಂದ್ಲು ನೆಕ್ಸ್ಟು. ಲಕ್ಷ್ಮಿ ಡ್ಯಾನ್ಸ್ ಮಾಡೋದೇ ಒಂದು ಚಂದ ಅಲ್ವಾ?
ಇನ್ನು ನೆಕ್ಸ್ಟ್ ಅಂತೂ ಜನ ಎಲ್ಲರೂ ಕಾಯ್ತಿರ್ತಕ್ಕಂಥ ಭೀಮಾ ಬಂದಿದ್ದ. ಪ್ರಶಾಂತ ಮತ್ತೆ ಭೀಮನ್ ಮಧ್ಯದಲ್ಲಿ ಕಂಜನ್ ಕಳ್ದೆ ಹೋಗ್ಬಿಟ್ಟಿತ್ತ ಪಾಪಚ್ಚೆ.
ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನಾವು ಮಳೆ ಬರುತ್ತೆ ಬಿಸಿಲು ಬರುತ್ತೆ ಅಂತ ಹೇಳಿ ಛತ್ರಿ ಎಲ್ಲನೂ ಕೂಡ ತಗೊಂಡೋಗಿದ್ದು. ಆದರೆ ನಾವು ಮಾತ್ರ ಸೇಫ್ ಪ್ಲೇಸಲ್ಲೇ ಕೂತಿದ್ದು. ನಾವಿರೋ ಕಡೆ ಅಂತೂ ಜನನೇ ಇರಲಿಲ್ಲ ನಮ್ಮ ಅದೃಷ್ಟಕ್ಕೆ. ಮುಂದೆ ಬೇಕಾದರೂ ನೋಡ್ಬೋದಿತ್ತು, ಹಿಂದೆ ಬೇಕಾದ್ರೂ ನಿಂತ್ಕೊಂಡು ನೋಡ್ಬೋದಿತ್ತು, ಅಷ್ಟು ಫ್ರೀ ಆಗಿತ್ತು. ಆದರೆ ನಮ್ಮ ಆಪೋಸಿಟಲ್ಲಿ ಇರೋರಂತೂ ಬ್ಯಾರಿಕೇಡ್ನ ಬೀಳ್ಸೋ ಮಟ್ಟಕ್ಕೆ ನೂಕಾಡ್ತಾ ಇದ್ರು. ಹೀಗೆ ಒಂದೊಂದಾಗಿ ಒಂದೊಂದಾಗಿ ಟ್ಯಾಬ್ಲೋಗಳು ಬರ್ತಾನೆ ಇದ್ದವು. ಒಟ್ಟು ಸಿಕ್ಸ್ಟಿ ತ್ರೀ ಏನೋ ಟ್ಯಾಬ್ಲೋಗಳಿತ್ತು. ನಮ್ಮ ಮೈಸೂರು ದಸರಾ ಅಂದ್ರೇ ಏನೋ ಒಂಥರ ಚಂದ. ಅದನ್ನ ನೋಡೋಕೆ ಬರೋ ಜನಗಳು, ಅದ್ರ ಜೊತೆ ನಾವು ಹೋಗಿ ನೋಡೋದು, ಓ ಮೈ ಗಾಡ್. ಅದ್ಯಾವ ಬಾಯಲ್ಲಿ ಇವತ್ತು ಗಾಂಧಿ ಜಯಂತಿ ಅನ್ನೋದೇ ಮರ್ತೋಗಿದ್ದೆ ಅಂತ ಹೇಳುದ್ನ ಏನೋ, ಬರೀ ಗಾಂಧಿ ಬಗ್ಗೆನೇ ಬರ್ತಾ ಇತ್ತು. ಮಹಾತ್ಮ ಗಾಂಧಿ ಬಗ್ಗೆನೇ ಒಂದು ಸೆವೆನ್ ಏಟ್ ಟ್ಯಾಬ್ಲೋಗಳೇ ಬಂದಿತ್ತು. ಅಪ್ಪ ಎಷ್ಟು ಜನ ಅಂತಂದ್ರೆ ತುಂಬ ಜನ ಅನ್ಕಾನ್ಶಿಯಸ್ ಆಗಿ ಮತ್ತೆ ತುಂಬ ಜನ ಆಕ್ಸಿಜನ್ ಇಲ್ದೇನೆ ಒದ್ದಾಡ್ತಾ ಇದ್ರು. ಒಂದು ಇಪ್ಪತ್ತು ಸಲನಾದ್ರೂ ಆಂಬುಲೆನ್ಸ್ ಬಂದು ಇಲ್ಲಿಂದಾನೇ ತುಂಬ ಜನನ ಕರ್ಕೊಂಡೋಗಿತ್ತು. ಚಿಕ್ಕ ಚಿಕ್ಕ ಮಕ್ಕಳು, ವಯಸ್ಸಾಗಿರೋರೆಲ್ಲ ನೋಡೋಕ್ಕಾಗದೇ ಇದ್ರು ಯಾಕಾದ್ರೂ ಬರ್ತಾರೋ ಅಂತ ತುಂಬ ಅನ್ನಿಸ್ತಾ ಇತ್ತು. ನಮ್ಮ ಗಾಂಧಿ ತಾತ ಯಾವಾಗ ಇಷ್ಟೆಲ್ಲ ಬಾಡಿ ಬಿಲ್ಡ್ ಮಾಡಿದ್ರು ಅಂತ ಅನ್ನಿಸ್ತಾ ಇತ್ತು. ತುಂಬ ಜನ ಅಂತೂ ವಿ ಐ ಪಿ ಟಿಕೆಟ್ ತೊಗೊಂಡಿದ್ರು ಕೂಡ ಅವ್ರನ್ನೂ ಸಹ ಒಳಗಡೆ ಬಿಡದೆ ಎಲ್ಲರೂ ಹೊರಗಡೆನೆ ನೋಡ್ತಾ ಇದ್ರು. ನಾವೀ ಸಲ ದಸರಾ ನೋಡೋದಿಕ್ಕೆ ಹೋಗೋದು ಬೇಡ ಅಂತ ಅನ್ಕೊಂಡಿದ್ದು, ಆದರೆ ನಮ್ಮ ಏರಿಯಾ ಹತ್ರ ಬಂದಾಗ ಕಾಣಿಸ್ನೇ ಇಲ್ಲ. ಅದಕ್ಕೋಸ್ಕರ ದಸರಾ ನೋಡೋದಿಕ್ಕೆ ಬರಬೇಕಾದ ಪರಿಸ್ಥಿತಿ ಬಂತು. ಫೈನಲಿ ಪ್ರಾಣಿಗಳ್ದೆಲ್ಲ ಬರೋದಿಕ್ಕೆ ಸ್ಟಾರ್ಟ್ ಆಯಿತು. ನನಗಂತೂ ಆ ಗೋರೆಲ್ಲ ಕ್ಯಾಟ್ ಮತ್ತು ಪಾಂಡನ ನೋಡ್ತಾ ಇದ್ರೆ ಹೋಗಿ ತಪ್ಕೊಂಬಿಡ್ಬೇಕು ಅನ್ನೋ ಅಷ್ಟು ಖುಷಿ ಆಗ್ತಾಯಿತ್ತು. ಆದರೆ ಹತ್ರಕ್ಕೆ ಹೋಗೋ ಪರಿಸ್ಥಿತಿನೇ ಇರಲಿಲ್ಲ. ಇದೆಲ್ಲದ್ರ ಜೊತೆಗೆ ಒಂದು ಡೋರೆಮಾನ್ ಕೂಡ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. I missing my Doraemon. ಹೋ ನಾವು ಆ ಕಡೆ ನೋಡ್ತಾ ಇದ್ರೆ ಈ ಚಿಂಪಾಂಜಿ ನೋಡಿದ್ರೆ ಮರನೇ ಹತ್ತುತ್ತಿದೆ. ನಮಗಲ್ಲಿ ಇಲ್ಲಿ ಜಂಪ್ ಮಾಡ್ಬಿಟ್ಟು ಎದುರಿಸ್ಬಿಡುತ್ತೋ ಅಂತ ಭಯ ಆಗ್ತಾ ಇತ್ತು. ಅಷ್ಟರಲ್ಲಿ ಪೊಲೀಸವ್ರು ಬಂದು ಅಲ್ಲಿಂದ ಇಳಿಸ್ಬಿಟ್ಟು ಕಳಿಸ್ಬಿಟ್ರು. ಮರದ ಮೇಲೆ ಹತ್ಬಿಟ್ಟು ಮರದಲ್ಲಿರ್ತಕ್ಕಂಥ ಎಲೆ ಎಲ್ಲನೂ ಕಿತ್ಬಿಟ್ಟು ಜನದ ಮೇಲೆ ಎಸುತ್ತಾ ಇದ್ರು. ನಮ್ಮ ಕಡೆ ಅಂತೂ ಕ್ಯಾಟ್ ಮತ್ತು ಗೋರೆಲ್ಲ ಬರ್ನೇ ಇಲ್ಲ, ಬರೀ ಪಾಂಡ ಮಾತ್ರ ಬಂದಿತ್ತು. ಎಲ್ಲ ಆ ಕಡೆನೇ ಹೋಗ್ತಾ ಇತ್ತು. ಅದು ನೋಡ್ಬಿಟ್ಟು ತುಂಬ ಬೇಜಾರಾಗ್ತಾ ಇತ್ತು. ನಾವು ಎಷ್ಟು ಕೂಗಿದ್ರು ಕೂಡ ಈ ಕಡೆ ಬರ್ನೇ ಇಲ್ಲ ಅವೆರಡು.
ನೆಕ್ಸ್ಟು ಉದೋ ಉದೋ ಶ್ರೀ ರೇಣುಕಾ ಎಲ್ಲಮ್ಮ ದೇವ್ರದ್ದು ಬಂದಿತ್ತು. ಇನ್ನು ನೆಕ್ಸ್ಟ್ ನನಗೆ ಪ್ರಿಯವಾದಂಥ ದೈವ ಕೊರಗಜ್ಜ ಬಂದಿತ್ತು. ಪಾಪಚ್ಚ, ಈ ಗಾಂಧೀಜಿಲಿ ಕನ್ನಡಕನೇ ಎತ್ಬಿಟ್ಟಿದ್ರು ಯಾರೋ. ಈ ತಾತ ಅಂತೂ ಕೈಗೆ ಅದು ಹೆಂಗ ಹಗ್ಗದಲ್ಲಿ ಹೊಡ್ಕೋತಿದ್ರು ಏನೋ, ನಮಿಗಂತೂ ಮೈಯೆಲ್ಲ ಜುಮ್ ಅಂತ ಇತ್ತು. ಈ ಟ್ಯಾಬ್ಲೋದಲ್ಲಂತೂ ತಪ್ಪಾಗಿ ಬರ್ದಿದ್ದೀರಲ್ಲ, ನಾವೇ ತಪ್ಪಾಗಿ ಓದಿದೀವೋ ಅಂತ ಗೊತ್ತಿಲ್ಲ. ಅಲ್ಲಿ ಬೆಳಗಾವಿನ ಬಳ್ಳಿಗಾವಿನ ಅಂತ ನೀವೇ ಒಂದ್ಸಲ ಹೇಳಿ. ಇವತ್ತಂತೂ ಗಾಂಧಿ ತಾತದಂತೂ ಮುಗಿಯೋದೇ ಇಲ್ಲ. ರಾಮ ಲಕ್ಷ್ಮಣ ಬರ್ತಿರ್ತಕ್ಕಂಥ ಎಲ್ಲದರಲ್ಲೂ ಕೂಡ ಸೀತೆನೇ ಕಾಣಿಸ್ತಿರ್ಲಿಲ್ಲ, ಅಪಹರಣ ಆಗೋಗ್ಬಿಟ್ಟಿದೆ ಪಾಪಚ್ಚೆ. ಹುಲಿ ಕುಣಿತ ಅಂತೂ ತುಂಬ ಭಯಂಕರವಾಗಿರುತ್ತೆ ಮತ್ತು ನೋಡೋದಕ್ಕೆ ಚೆನ್ನಾಗೂ ಕೂಡ ಇರುತ್ತೆ. ಇನ್ನು ನೆಕ್ಸ್ಟ್ ಬಂದಿದ್ದೆ ನಮ್ಮ ಸಾಂಸ್ಕೃತಿಕ ರಾಜಧಾನಿ ಮೈಸೂರು. ನಾವಂತೂ ಮೈಸೂರ್ದು ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದು. ಮೈಸೂರಲ್ಲಿ ಏನು ಫೇಮಸ್ ಅಂದರೆ ಮೈಸೂರು ಪಾಕ, ಮೈಸೂರು ಸ್ಯಾಂಡಲ್ ಸೋಪ ಅಂತಾನೆ ಗೊತ್ತಾಗಲ್ಲ. ಗಾಂಧಿ ಜಯಂತಿ ಅಂತ ಗೊತ್ತು, ಆದರೆ ಗಾಂಧಿ ಜಯಂತಿ ಅಂತ ಹೇಳಿ ಈ ರೀತಿ ಬರೀ ಗಾಂಧಿನೇ ತೊಗೊಂಬಂದು ರುಬ್ಬೋದಾ? ಆ ಕಡೆ ಇರ್ತಕ್ಕಂಥ ಜನ ಬ್ಯಾರಿಕೇಡ್ನ ಬೀಳ್ಸೋ ಮಟ್ಟಿಗೆ ನೂಗ್ತಾ ಇದ್ರು. ಪೊಲೀಸವರೆಲ್ಲ ಅದನ್ನ ಪುಷ್ ಮಾಡಿ ಹಿಡ್ಕೊಂಡು ನಿಂತಿದ್ರು. ಜನ ಅಂತೂ ನೀರ್ ತರ ಆ ಕಡೆಯಿಂದ ಈ ಕಡೆಗೆ ತೇಲ್ತಾನೆ ಇದ್ರು. ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಪ್ಲೇಸಿಂದಾನೇ ತುಂಬಾ ಜನನ ಆಂಬುಲೆನ್ಸ್ ಬಂದು ಕರ್ಕೊಂಡು ಹೋಗಿದ್ದು.
Finally my waiting is over. ಮನೆಯಿಂದ ಅಂಬಾರಿ ಹೊರಟಿದೆ ಅಂತ ಗೊತ್ತಾಯಿತು. ಆದಷ್ಟು ಬೇಗ ಯಾವಾಗ ಬರುತ್ತೆ, ಕಾಲೆಲ್ಲ ನೋಯ್ತೈತೆ ಅಂತ ಅನ್ನಿಸ್ತಾ ಇತ್ತು. ಅಂತ ಇಂತೂ ನೋಡ್ತಾ ನೋಡ್ತಾ ಹುಣಸೂರ್ದು ಕೂಡ ಬಂದೇ ಬಿಡ್ತು. ನಾನು ಬೆಳೆದಿದ್ದು ಮೈಸೂರಲ್ಲೇ ಆದ್ರೂ ನಾನು ಹುಟ್ಟಿದಂತೂ ಹುಣಸೂರಲ್ಲೇ. ನಮ್ಮೂರವ್ರ ಸೈಡ್ದು ಕೂಡ ಬಂತಲ್ಲ ಅನ್ನೋ ಖುಷಿನೇ ಬೇರೆ ಇತ್ತು. ತುಂಬ ಜನ ಅಂತೂ ಡಾಕ್ಟರ್ ಪುನೀತ್ ರಾಜ್ಕುಮಾರ್ದು ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ರು. ಅದು ಕೂಡ ಫೈನಲಿ ಬಂದೇ ಬಿಡ್ತು. ಏನು ಹವಾ ಗುರು. ನನ್ನ ಪ್ರಕಾರ ಈ ದಸರಾ ನೋಡೋಕೆ ಬರೋರು ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡೇ ಬರಬಾರ್ದು. ಅವರೆಲ್ಲ ಬಂದರೆ ತುಂಬ ಉಸಿರು ಕಟ್ಟುತ್ತೆ, ಉಸಿರಾಡೋಕೆ ಪ್ರಾಬ್ಲಮ್ ಆಗುತ್ತೆ. ಅದ್ರ ಜೊತೆ ವಯಸ್ಸಾಗಿರೋರು ಕೂಡ ಬಂದ್ಬಿಡ್ತಾರೆ, ಅವ್ರಿಗೆ ತುಂಬ ಸುಸ್ತಾಗಿ ಕೂತ್ಕೊಳ್ಳೋಕ್ಕೂ ಕೂಡ ಜಾಗ ಸಿಕ್ಕಿರಲ್ಲ ಅವರಿಗೆ. ಫೈನಲಿ ಅಂತೂ ಅಂಬಾರಿ ಬಂದೇ ಬಿಡ್ತು. ನನಗಂತೂ ತಾಯಿ ಚಾಮುಂಡೇಶ್ವರಿ ಅಮ್ಮನ್ನ ನೋಡಿ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು. ಇಷ್ಟೋ ತನಕ ಆಗದೆ ಇದ್ರು ಕಾದು ನಿಂತ್ಕೊಂಡು ನೋಡಿದ್ದಕ್ಕೂ ಸಾರ್ಥಕ ಅನ್ನಿಸ್ಬಿಡ್ತು. ಎಷ್ಟು ಬೇಗ ಕಣ್ಮುಚ್ಚಿ ಕಣ್ಬಿಡೋ ಅಷ್ಟರಲ್ಲಿ ದಸರಾ ಕೂಡ ಮುಗ್ದೇ ಹೋಯ್ತು. ದಸರಾ ಮುಗಿದ್ಮೇಲಂತೂ ಹೋಗ್ಬೇಕಾದ್ರಂತೂ ತುಂಬ ಕಷ್ಟನೇ ಆಗ್ಬಿಡುತ್ತೆ. ಈಗಿನ ಜನ್ರೇಷನಲ್ಲಿ ಈ ಹುಡುಗಿ ಅಂತ ವಯಸ್ಸಲ್ಲಿ ಇರ್ತಕ್ಕಂಥ ಮಕ್ಕಳೆಲ್ಲ ಲವ್ ಪವು ಅಂದ್ಕೊಂಡು ಈ ವಯಸ್ಸಿಗೆ ಹಂಗೆ ಆಡ್ತಾ ಇದ್ದಾವೆ. ಈ ಹುಡುಗಿ ನೋಡಿದ್ರೆ ಕಷ್ಟಪಟ್ಟು ದುಡಿತಾ ಇದೆ.
ತುಂಬ ಜನ ಕಷ್ಟಪಟ್ಟು ಎಡಿಟ್ ಮಾಡಿ ವಾಯ್ಸ್ ಓವರ್ ಎಲ್ಲ ಕೊಟ್ಟು ಬಿಡ್ತಾರೆ, ಅವರಿಗೆಲ್ಲ ಸಪೋರ್ಟೇ ಮಾಡಲ್ಲ. ಪಾಪ ಯಾವುದೋ ಹುಡುಗಿ ಅವಳಿಗೆ ಇಷ್ಟ ಇಲ್ಲದೆ ಇದ್ರು ಕೂಡ ಅವಳು ಆಡಿದ್ದ ಹಾಡನ್ನ ಹಿಡ್ಕೊಂಡು ಅವಳನ್ನ ಫೇಮಸ್ ಮಾಡ್ತಾ ಇದ್ದಾರೆ. ಅವಾಗ ನಮ್ಗನ್ಸೋದಿಷ್ಟೇ, ನಾವೆಲ್ಲ ಕಷ್ಟಪಟ್ಟು ಎಡಿಟ್ ಮಾಡಿ ಯಾಕೆ ಬಿಡಬೇಕು, ನಾವು ಹೆಂಗೆಂಗೋ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಫೈನಲಿ ಎನಿವೇಸ್, ಹ್ಯಾಪಿ ದಸರಾ. ಇದೇ ಥರ ವೀಡಿಯೋಸ್ಗಳು ಬೇಕಾದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿರ್ತಕ್ಕಂಥ ಎಲ್ರಿಗೂ ಧನ್ಯವಾದಗಳು. I hope you like it.
ಅಷ್ಟೇ.